Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ dhanur maasa ಈ ವರ್ಷ ಯಾವಾಗ ಆರಂಭವಾಗ್ತಾ ಇದೆ, ಹಾಗೆ ಯಾವಾಗ ಅಂತ್ಯವಾಗ್ತಾ ಇದೆ, ಈ ಧನುರ್ಮಾಸದ ಮಹತ್ವವೇನು, ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು, ಹಾಗೆ ಈ ಧನುರ್ಮಾಸದಲ್ಲಿ ನಾವು ಮಾಡಬೇಕಾದಂತಹ ಕೆಲಸಗಳು ಯಾವ್ದ್ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮಾಸಗಳಲ್ಲೇ ಸರ್ವಶ್ರೇಷ್ಠವಾದಂತಹ ಮಾಸ ಅಂದರೆ ಅದು dhanur maasa ಅಂತ ಹೇಳ್ಬೋದು. ಅದರಲ್ಲೂ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಮಾಸ ಅಂದರೆ ಅದು dhanur maasa. ಈ dhanur maasa ಪ್ರತಿ ವರ್ಷವೂ ಕೂಡ ಕೊನೆಯ ತಿಂಗಳಿನಲ್ಲಿ ಬರುತ್ತೆ, ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ, ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಬರುತ್ತದೆ. ಇನ್ನು ಈ ವರ್ಷ dhanur maasa ಆರಂಭವಾಗ್ತಾ ಇರುವಂಥದ್ದು ಡಿಸೆಂಬರ್ 15ನೇ ತಾರೀಕು, ಹಾಗೆ ಅಂತ್ಯವಾಗ್ತಾ ಇರುವಂಥದ್ದು ಜನವರಿ 14ನೇ ತಾರೀಕು 2025ಕ್ಕೆ. ಗ್ರಹಗಳ ರಾಜನಾದಂತಹ ಸೂರ್ಯದೇವನು ಡಿಸೆಂಬರ್ 15ನೇ ತಾರೀಕಿನಂದು ಪ್ರವೇಶ ಮಾಡ್ತಾನೆ, ಅಂದರೆ ಸಂಕ್ರಮಣ ಮಾಡ್ತಾನೆ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯದೇವನು ಧನುರ್ ರಾಶಿಗೆ ಬಂದಾಗ ಅದನ್ನು ನಾವು dhanur maasa ಅಂತ ಕರಿತೀವಿ. ಇನ್ನು ಈ ಧನುರ್ಮಾಸವನ್ನು ಶೂನ್ಯ ಮಾಸ ಅಂತಲೂ ಕೂಡ ಕರೆಯಲಾಗತ್ತೆ. ಯಾಕಂದರೆ ಈ ಧನುರ್ಮಾಸದಲ್ಲಿ ಯಾವುದೇ ಮದುವೆ ಕಾರ್ಯ, ಗೃಹ ಪ್ರವೇಶ ಅಥವಾ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಹಾಗಂತ ಈ ಒಂದು ಮಾಸವನ್ನು ಕೆಟ್ಟ ಮಾಸ ಅಂತ ಕರೆಯೋದಕ್ಕಾಗೋದಿಲ್ಲ. ಈ ಮಾಸದಲ್ಲಿ ದೇವಾನುದೇವತೆಗಳ ಪೂಜೆಗೆ ಆದ್ಯತೆ ಹೆಚ್ಚಿರುತ್ತೆ. ಹಾಗಾಗಿನೇ ಈ ಧನುರ್ಮಾಸದಲ್ಲಿ ಆದಷ್ಟು ಬೆಳಗ್ಗೆನೆ ಪೂಜೆ ಮಾಡುವಂಥದ್ದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಈ ಧನುರ್ಮಾಸದಲ್ಲಿ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಅದರಲ್ಲೂ ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆಯನ್ನು ಯಾಕೆ ಮಾಡಬೇಕು ಅಂತ ಹೇಳ್ತಾರೆ ಅಂತ ಹೇಳೋದಾದರೆ, ದೇವಾನುದೇವತೆಗಳು ಬ್ರಹ್ಮ ಮುಹೂರ್ತದಲ್ಲೇ ಹೇಳ್ತಾರೆ ಅಂತ ಒಂದು ನಂಬಿಕೆ ಇದೆ. ಇಂತಹ ಶುಭ ಸಮಯದಲ್ಲಿ ನಾವು ಭಗವಾನ್ ವಿಷ್ಣುವಿನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡ್ರೆ 1000 ವರ್ಷಗಳವರೆಗೆ ನಾವು ವಿಷ್ಣುವಿನ ಪೂಜೆ ಮಾಡಿದಂತಹ ಪುಣ್ಯ ಫಲಗಳನ್ನು ನಾವು ಪಡಿಬೋದು ಅಂತ ಹೇಳ್ತಾರೆ. ಹಾಗಾಗಿನೇ ಈ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥದ್ದು ಬಹಳನೇ ಶ್ರೇಷ್ಠವಾದಂತಹ ಕೆಲಸ. ದೇವಾನುದೇವತೆಗಳಿಗೆ ವರ್ಷದ 6 ತಿಂಗಳು ಹಗಲಾಗಿರುತ್ತೆ, ಅದನ್ನು ನಾವು ಉತ್ತರಾಯಣ ಅಂತ ಕರಿತೀವಿ. ಇನ್ನು ಮತ್ತು 6 ತಿಂಗಳಿರುತ್ತಲ್ಲ, ಅದು ಕತ್ತಲಾಗಿರುತ್ತೆ, ರಾತ್ರಿ ಆಗಿರುತ್ತೆ, ಅದನ್ನು ನಾವು ದಕ್ಷಿಣಾಯಣ ಅಂತ ಕರಿತೀವಿ. ಇನ್ನು ಈ ಧನುರ್ಮಾಸ ಬಂದು ಉತ್ತರಾಯಣಕ್ಕೆ ಬರುತ್ತೆ, ಅಂದರೆ ಹಗಲಿನ ಸಮಯಕ್ಕೆ ಬರೋದ್ರಿಂದ ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥದ್ದು ಅತ್ಯಂತ ಮಂಗಳಕರ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಧನುರ್ಮಾಸದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಧನುರ್ಮಾಸಗಳಲ್ಲಿ ಬೆಳಗ್ಗೆ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ ಎದ್ದು ಸ್ನಾನ ಮಾಡಿ, ಸೂರ್ಯೋದಯಕ್ಕೂ ಅರ್ಧ ಗಂಟೆ ಮುಂಚೆನೇ ನಾವು ಮನೆಯಲ್ಲಿ ದೇವರ ಪೂಜೆಯನ್ನು ಮುಗಿಸಿ ಆನಂತರ ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಶ್ವತ್ಥ ವೃಕ್ಷನ ಪೂಜೆ ಮಾಡಿದ್ರೆ ಅವರ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ನಂಬಿಕೆ ಕೂಡ ಇದೆ. ಅಶ್ವತ್ಥ ವೃಕ್ಷದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ವಾಸವಾಗಿರ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಅಶ್ವತ್ಥ ವೃಕ್ಷದ ಪೂಜೆಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಇನ್ನು ಈ ದಿನಗಳಲ್ಲಿ ವಿಶೇಷವಾಗಿ ಭಗವಾನ್ ವಿಷ್ಣುವಿನ ಶ್ಲೋಕಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಈ ದಿನಗಳಲ್ಲಿ ಬಡವರಿಗೆ ಅಥವಾ ಬ್ರಾಹ್ಮಣರಿಗೆ ಕೈಲಾದಷ್ಟು ದಾನವನ್ನು ಕೊಡೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಧನುರ್ಮಾಸದಲ್ಲಿ ಪೂಜೆಯನ್ನು ಮಾಡುವಾಗ ದೇವರಿಗೆ ಸಿಹಿ ಉಗ್ಗಿ ಅಥವಾ ಪೊಂಗಲನ್ನು ಮಾಡಿಟ್ಟು ನೈವೇದ್ಯ ಮಾಡಿದ್ರೆ ತುಂಬಾ ಶ್ರೇಷ್ಠ. ಈ ದಿನಗಳಲ್ಲಿ ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ 1000 ವರ್ಷಗಳು ಪೂಜೆ ಮಾಡೋದಕ್ಕೆ ಸಮ ಅಂತ ಹೇಳ್ತಾರೆ. ವರ್ಷವಿಡೀ ವೆಂಕಟೇಶ್ವರನ ಸ್ತೋತ್ರಗಳನ್ನು ಕೂಡ ನೀವು ಹೇಳ್ಬೋದು. ಹಾಗೆ ದೇವಸ್ಥಾನಗಳಲ್ಲಿ ವಿಶೇಷ ಆರತಿ ಮಾಡಿಸೋದ್ರಿಂದನೂ ಕೂಡ ವಿಶೇಷ ಫಲಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.